ಕುಡಿಯನೂರು ಗ್ರಾಮ ಪಂಚಾಯತಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಸವಿ ನೆನಪಿನಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತು ತಾಲೂಕಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಕೂಡ ಏನು ನಾವು ಆರೋಗ್ಯ ಶಿಬಿರಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಸವಿ ನೆನಪಿನಲ್ಲಿ ನಮ್ಮ ಕುಡಿಯನೂರು ಗ್ರಾಮ ಪಂಚಾಯತಿನಲ್ಲಿ ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಇವತ್ತು ಸಪ್ತಗಿರಿ ಆಸ್ಪತ್ರೆಯ ಸಹಿ ಅವರೊಂದು ಸವಿ ಅವರೊಂದು ಸಹಾಯದೊಂದಿಗೆ ಈ ಒಂದು ಆರೋಗ್ಯ ಶಿಬಿರ ಉಚಿತವಾಗಿ ನಾವು ಬಡವರಿಗೆ ಯಾರಿಗೆ ಸಮಸ್ಯೆ ಇದ್ರೂ ಕೂಡ ಮಾಡಿಕೊಡೋಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಹದಿನೈದು ದಿವಸಕ್ಕೊಂದು ಕ್ಯಾಂಪು ಯಾವ ರೀತಿ ನಾವು ಪ್ರತಿ ದಿವಸ ಮಾಡ್ತೀವಿ ಭಾನುವಾರ, ಅದೇ ರೀತಿ ಇವತ್ತು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈ ಮಾಡ್ತಾ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಫಲಾನುಭವಿಗಳು ಇವತ್ತು ಎಷ್ಟು ಜನ ಬಂದಿದ್ದಾರೆ?
ಸುಮಾರು ಈಗಾಗಲೇ ಸುಮಾರು ಒಂದು ಅರವತ್ತು ಎಪ್ಪತ್ತು ಜನ ಭಾಗವಹಿಸಿದ್ದಾರೆ. ಹಾಗಾಗಿ ಇವತ್ತು ಇನ್ನೂ ಮೂರು ಗಂಟೆವರೆಗೂ ಈ ಒಂದು ಆರೋಗ್ಯ ಶಿಬಿರ ಕಾರ್ಯಕ್ರಮ ನಡೀತಾ ಇರುತ್ತೆ. ಇವತ್ತು ಯಾರೆಲ್ಲ ಆರೋಗ್ಯ ಶಿಬಿರಕ್ಕೆ ಬಂದು ಚೆಕಪ್ ಮಾಡಿಸ್ಕೊಂಡಿದ್ದಾರೆ, ಯಾರಿಗೆ ಸಮಸ್ಯೆ ಇದೆಯಾ ಅಂಥವರೆಲ್ಲ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬಸ್ ಬರುತ್ತೆ. ಬಸ್ ಮುಖಾಂತರ ಅವ್ರನ್ನ ಕರ್ಕೊಂಡು ಹೋಗೋಂಥ ಕೆಲಸ ಆಗುತ್ತೆ.
ಸರ್, ಈಗ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕೂಡ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬ ಹೆಚ್ಚಾಗ್ತಾ ಇದೆ ಸರ್.
ನೋಡಿ, ಇವತ್ತು ಸುಮಾರು ಜನಕ್ಕೆ ಎಷ್ಟೇ ಗಟ್ಟಿಯಾಗಿದ್ರು ಕೂಡ ಚೆಂದಾಗಿದ್ರು ಕೂಡ ಯಾವ ಸಮಯದಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕಾಗ್ತಾ ಇಲ್ಲ. ಇವತ್ತು ದಿವಸ ನಿನ್ನೆ ರಾತ್ರಿ ನಮ್ಮ ಜೊತೆದಲ್ಲಿ ಇದ್ದಲ್ಲಪ್ಪ, ಇವಾಗ ಇಲ್ಲ ಅಂತ ಹೇಳೋಂಥ ಪರಿಸ್ಥಿತಿ ಹೆಚ್ಚಾಗ್ತಾ ಇದೆ. ಆ ಉದ್ದೇಶಕ್ಕೋಸ್ಕರನೇ ಯಾರು ಎಷ್ಟೇ ಗಟ್ಟಿಯಾಗಿದ್ರು ಕೂಡ ಇಂಥ ಆರೋಗ್ಯ ಶಿಬಿರಗಳು ಮಾಡಿದಾಗ ಪ್ರತಿಯೊಬ್ಬರು ಕೂಡ ಬಂದು ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಇರಬೇಕು. ಆ ಉದ್ದೇಶಕ್ಕೋಸ್ಕರ ಈ ಒಂದು ಆರೋಗ್ಯ ಶಿಬಿರ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೊಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಮತ್ತೆ ರಾಜಕೀಯ ವಿಚಾರಕ್ಕೆ ಬರೋದಾದ್ರೆ, ಏನು ಕಳೆದ ಬಾರಿ ತಾವೆಲ್ಲ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರಿ, ಅದ್ರ ಬಗ್ಗೆ ಎಮ್ ಎಲ್ ಅವರು ಟೀಕೆ ಮಾಡಿದ್ದಾರೆ, ಏನು ಹೇಳ್ತೀರಾ?
ನೋಡಿ, ಮಾಲೂರಿನ ಶಾಸಕರಿಗೆ ಬೇರೆ ಕೆಲಸ ಏನಿಲ್ಲ. ಇವತ್ತು ಅವರು ಟೀಕೆ ಮಾಡೋದು ಬಿಟ್ಟರೆ ಬೇರೆ ಇನ್ನು ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ, ನಾವು ಮಾಡಿರೋಂಥ ಡೆವಲಪ್ಮೆಂಟ್ ಬಗ್ಗೆ ತೋರ್ಸೋಣ ಅನ್ನೋದು ಅವ್ರಿಗಿಲ್ಲ. ಹೊರಗಡೆ ಅವ್ರು ಬಂದು ಮಾತಾಡೋದಕ್ಕೆ ನಾನೇನು ಉತ್ತರ ಕೊಡಬೇಕು ಅಂತಾರೆ. ಆದರೆ ಬೇರೆ ಪ್ರತಿ ದಿವಸ ಅವ್ರು ಕುತ್ಕೊಂಡ್ರೂ ನಮ್ಮದೇ ಜಪ, ಎದ್ರೂ ನಮ್ಮದೇ ಜಪ. ಅವ್ರಿಗೆ ನಿದ್ರೆ ಬರ್ತಾ ಇದೆಯಾ ಇಲ್ವೋ ಅಂತ ಗೊತ್ತಿಲ್ಲ. ಪಾಪ ವಯಸ್ಸಾಗಿದೆ ಅವ್ರಿಗೆ, ಪಾಪ ಬಿ ಪಿ ಜಾಸ್ತಿ ಆಗಿದೆಯೋ ಅನ್ನೋ ಗೊತ್ತಿಲ್ಲ. ಅವರು ಆದಷ್ಟು ಬೇಗ ಚೆಕಪ್ ಮಾಡಿಸ್ಕೊಂಡು ಅವ್ರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಂತ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಇವತ್ತಿನ ದಿವಸ.
ಡೆವಲಪ್ಮೆಂಟ್ ಎಲ್ಲ ಆಗ್ತಾ ಇದೆ, ಸಾವಿರಾರು ಕೋಟಿ ಅನುದಾನ ಬಂದಿದೆ ಅಂತ ಹೇಳ್ತಾರೆ ಅವರು.
ನೋಡಿ, ಇವತ್ತು ಮುನ್ನೂರು ಕೋಟಿ, ನಾಲ್ನೂರು ಕೋಟಿ, ಮೂರು ಸಾವಿರ ಕೋಟಿ ತಾವೆಲ್ಲ ಮಾಧ್ಯಮದಲ್ಲಿ ನಾವು ಕೂಡ ಗಮನಿಸಿದ್ದೀವಿ. ಮಾಲೂರು ತಾಲೂಕು ಜನ ಕೂಡ ಗಮನಿಸ್ತಾ ಇದ್ದಾರೆ. ಎಲ್ಲಿದೆ ಮೂರು ಸಾವಿರ ಕೋಟಿ? ಮೂರು ಸಾವಿರ ಕೋಟಿಗೆ ಅವರು ಮಾ ಯಾವ ಅಭಿವೃದ್ಧಿ ಮಾಡಿದ್ದಾರೆ ಮಾಲೂರು ತಾಲೂಕಲ್ಲಿ? ಮೂರು ಸಾವಿರ ಕೋಟಿ ಅಭಿವೃದ್ಧಿ ಏನು ಏನಂತ ಅವರು ತಿಳಿಸ್ಬೇಕಲ್ಲ ಜನಕ್ಕೆ. ಬರೇ ಭಾಷಣದಲ್ಲಿ ಸುಳ್ಳು ಹೇಳೋದು ಬಿಟ್ಟರೆ ಬರೇ ಭಾಷಣಕ್ಕೆ ಸೀಮಿತ ಆಗಿದ್ದಾರೆ ಹೊತ್ತು ನಾವಿಂಥ ಕೆಲಸ ಮಾಡಿದ್ವಿ ಅಂತ ಬ್ಯಾನರ್ಗಳು ಹಾಕ್ರಿ. ಬೇರೆ ಪ್ರಚಾರಕ್ಕೆಲ್ಲ ಬೇರೆ ಬೇರೆ ಎಲ್ಲ ಪ್ರಚಾರಕ್ಕೆ ಇಡೀ ಮಾಲೂರು ತಾಲೂಕು ಅವ್ರ ಬ್ಯಾನರ್ಗಳು ತುಂಬೋಗಿದೆಯಲ್ಲ, ಅದನ್ನೇ ಏನು ಮೂರು ಮೂರು ಸಾವಿರ ಕೋಟಿ ಎಲ್ಲಿ ಯಾವ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಬ್ಯಾನರ್ ಹಾಕ್ಲಿ, ಜನಕ್ಕೆ ಗೊತ್ತಾಗುತ್ತೆ. ನೀವು ಮಾಡ್ತಾರಂತ ಒಳ್ಳೆ ಕೆಲಸ ಜನ ಮಾತಾಡಲಿ, ನಾವು ಮಾತಾಡೋದಾಗ್ಲಿ ಇನ್ನೊಬ್ರು ಮಾತಾಡೋದು ಏನಿದೆ, ಜನನೇ ಉತ್ತರ ಕೊಡ್ತಾರೆ. ಹೌದಪ್ಪ, ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ, ಮೂರು ಸಾವಿರ ಕೋಟಿ ಹೌದು ಇಂತಿಂಥ ಒಳ್ಳೊಳ್ಳೆ ಪ್ರಾಜೆಕ್ಟ್ ತಂದಿದ್ದಾರೆ ಅಂತ ಜನ ಮಾತಾಡ್ತಾರೆ. ಯಾರ ಕೈಯಲ್ಲೋ ಮಾತಾಡ್ಸೋದಲ್ಲ, ಜನ ಮಾತಾಡಬೇಕು ನೀವು ಮಾಡ್ತಾರಂಥ ಅಭಿವೃದ್ಧಿ. ಹಾಗಾಗಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್, ಜನ ಒಂದ್ಸಲ.